ಏ ಗೆಸ್ಟ್ ಹೌಸಿಗೆ ಬಂದೆ, ಗೆಸ್ಟ್ ಹೌಸಿಗೆ ಬಂದು ಕುಂತಿದ್ದೀನಿ.
ಜೊತೇಲಿ ಯಾರವ್ರೆ?
ಯಾರು ಇಲ್ಲ, ಯಾರೋ ಇದ್ರಂಗೆ ವಿಡಿಯೋಕ ಮಾತಾಡೋದಿಲ್ಲ ನಾನು. ಇದು ಗೆಸ್ಟ್ ಹೌಸ್ ಅಂದ್ರೆ ಬೇರೆ ಬಾಡಿಗೆ ಕೊಟ್ಟಿದ್ದೆ, ಖಾಲಿ ಮಾಡಿಕ್ಕೆ ಮನೆ ಅದ ನೋಡಲ್ಲಿ.
ಹಾಂ
ಮೊದ್ಲು ಮೊದ್ಲು ಫಸ್ಟ್ ಬೆಂಗಳೂರಲ್ಲಿ ಮನೆ ತಗೊಂಡಿದೆ ನಂದು ಫಸ್ಟ್ ಮನೆ ಬೆಂಗಳೂರಲ್ಲಿ. ಇದು ಬೇರೆಯವ್ರಿಗೆ ಖಾಲಿ ಮಾಡಿಸಿ ಕೊಟ್ಟಿದ್ದೆ.
ಹಾಂ.
ಈಗ ಅದನ್ನ ಎಲ್ಲ ಖಾಲಿ ಮಾಡಿಸಿ ನಾನೇ ಮಾಡಿಕೊಂಡಿದ್ದೀನಿ.
ಯಾವ ಏರಿಯಾದಲ್ಲಿ?
ಇದು ಹೆಬ್ಬಾಳ. ಇದು ಏನ್ ಮಾಡ್ತಿದ್ಯಾ?
ನಾನಾ ಕುತ್ಕೊಂಡಿದ್ದೀನಿ, ಇನ್ನೇನು ಮಾಡಲಿ?
ಮಲ್ಯಾರವ್ರೆ
ಯಾರಿಲ್ಲ, ನಮ್ಮನೆಯವ್ರು ಹಾಸನ್ಗೆ ಹೋದ್ರು, ಪ್ರೋಗ್ರಾಮ್ ಇದೆ ಅಂತ. ಆಮೇಲೆ?
ಮತ್ತೆ ಹಂಗ್ ಕುಂತ ತೆಗಿಯಲ್ಲ ನೀವೇ.
ಹಾಂ.
ತೋಸ ಮಗನೇ ತೆಗಿಲ್ಲ. ಮತ್ತೆ ಹಂಗ್ ಕುಂತ ತೆಗಿಯಲ್ಲ ನೀವೇ.
ಆಮೇಲೆ? ಹಾಂ.
ತೋಸ ಮಗನೇ ತೆಗಿಲ್ಲ. ಏ ನಿನ್ ವಿಡಿಯೋ ಫ್ಯೂಸ್ ಆಗಿರೋದು ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ ನಿನ್ನ.
ಥೂ. ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ ನಿನ್ನ.
ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಯಾ ಇಲ್ಲಿ ಎಲ್ಲಾರ ಹೊರಗಡೆ ಹೋಗ್ ನೋಡು. ಯಾರು ನಿನ್ ಫ್ರೆಂಡ್ ಯಾರು?
ರೀ, ನೀವೇನು ತೋರಿಸ್ತಾ ಇದ್ದೀರಾ ಏನ ನನಗೊಂದು ಗೊತ್ತಿಲ್ಲ ಕಣ್ರಿ.
ನಿನ್ಗೆ ಇಬ್ಬರು ಕಪಲ್ಸ್ ಒಟ್ಟಿಗೆ ಮಾಡ್ಕೊಂಡು ಇಷ್ಟ ಇರ್ತದ, ಸಪರೇಟ್ ಸಪರೇಟ್ ಮಾಡಿ ಇಷ್ಟ ಇರ್ತದ?
ಏನು?
ಇಬ್ರು ಹುಡುಗಿರು ಇಬ್ರು ಹುಡುಗರು ಒಟ್ಟಿಗೆ ಮಾಡಿ ಇಷ್ಟ ಇರ್ತದ, ಇಬ್ರು ಹುಡುಗಿರಿ ಒಬ್ಬ ಮಾಡಿ ಇಷ್ಟ ಇರ್ತದ?
ಹಾಂ.
ಯಾರ ಔಟ್ ಸೈಡ್ ಹೋಗೋಣ, ಎಲ್ಲಾರ ಪ್ಲೇಸ್ ನಿನಗೆ ಗೊತ್ತಿರೋ ಯಾರ ಮನೆಗಳು ಯಾರು ನೋಡು ಔಟ್ ಸೈಡ್. ಇಲ್ಲಿ ಬೆಂಗಳೂರು ಮನೆಗೆ ಕರ್ಕೊಂಡ್ ಬಂದ್ಬಿಡು, ಬೆಂಗಳೂರು ಮನೆಗೆ, ಹ್ಮ್ ಒಂದು ಗೆಸ್ಟ್ ಹೌಸ್ಗೆ.